ಶಿರಾದಲ್ಲಿ ಜೆಡಿಎಸ್ ಹವಾ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚೇತನ್ ಕುಮಾರ್, ನಮ್ಮ ಜೊತೆ ಇದ್ದಾರೆ ಬರ್ಗೂರ್ ಅರ್ಷದ್. ಅರ್ಷದ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಸ್ವಾಗತ, ನಮಸ್ಕಾರ.
ಸೊ ಶಿರಾದಲ್ಲಿ ಜೆಡಿಎಸ್ ಹವಾ ಅಂದ್ರೆ ತಪ್ಪಾಗಲ್ಲ. ಯಾಕೆಂದ್ರೆ ಮೊನ್ನೆ ತಾನೇ 2026ಕ್ಕೆ ನಾವು ಕಾಲಿಟ್ಟಿದ್ದೀವಿ. ಅವತ್ತು ಉಗ್ರೇಶ್ ಅವರ ಶಕ್ತಿ ಪ್ರದರ್ಶನ ಅಂದ್ರೆ ತಪ್ಪಾಗಲ್ಲ. ವಿಶೇಷವಾಗಿ ಅವತ್ತು ಹುಟ್ಟುಹಬ್ಬದಿಂದ ಸಾವಿರಾರು ಕಾರ್ಯಕರ್ತರು ಬಂದು ಅವರಿಗೆ ಶುಭಾಶಯನ ಕೋರಿದ್ರು. ಅದಾದ್ಮೇಲೆ ನಿನ್ನೆ ಕೂಡ ಯುವ ಜೆಡಿಎಸ್ ಅಧ್ಯಕ್ಷ ಪುನೀತ್ ಗೌಡ ಹುಟ್ಟುಹಬ್ಬನು ಕೂಡ ಅದ್ದೂರಿಯಾಗಿ ನಡೀತು. ಅಲ್ಲೂ ಕೂಡ ಅನೇಕ ಮುಖಂಡರುಗಳು, ಕಾರ್ಯಕರ್ತರು ಸೇರಿ ಒಂದು ರೀತಿ 2026ರ ಪ್ರಾರಂಭ ದಿನಗಳ ಜೆಡಿಎಸ್ಗೆ ಒಂದು ರೀತಿ ಭದ್ರಕೋಟೆಯನ್ನ, ಮುನ್ಸೂಚನೆಯನ್ನ ರಾಜಕೀಯವಾಗಿ ಸ್ಥಳೀಯ ಚುನಾವಣೆಗಳಿಗೆ ಹೆಜ್ಜೆ ಇಡ್ತಾ ಇದೆ, ದಾಪುಗಾಲಿಡ್ತಾ ಇದೆ ಅಂದ್ರೆ ತಪ್ಪಾಗಲ್ಲ. ಏನ್ ಅನ್ಸುತ್ತೆ?
ಎಸ್, ನಾವು ಈ ರಾಜಕಾರಣವನ್ನ ಯಾವ ರೀತಿ ಬೇಕಾದ್ರೂ ವ್ಯಾಖ್ಯಾನ ಮಾಡ್ಬೋದು, ಬಳಕೆ ಮಾಡ್ಕೋಬಹುದು.
ವ್ಯಾಖ್ಯಾನ ಮಾಡ್ಬೋದು.
ಯಾಕಪ್ಪ ಅಂತ ಅಂದಾಗ ರಾಷ್ಟ್ರೀಯ ಪಕ್ಷಗಳೇನಿದಾವೆ, ಬಿಜೆಪಿ, ಕಾಂಗ್ರೆಸ್, ಈ ತರ ರಾಷ್ಟ್ರೀಯ ಪಕ್ಷಗಳಿದಾವೆಲ್ಲ, ಇವರು NDA ಮೈತ್ರಿಯಾಗಿ ಜೆಡಿಎಸ್ ನಮ್ ಜೊತೆ ಇರುತ್ತೆ ಅಂತ ಈಗಾಗ್ಲೇ ಯಾವಾಗ್ಲೋ ಘೋಷಣೆ ಮಾಡ್ಕೊಂಡ್ರು. ಸಡನ್ ಆಗಿ ದೇವೇಗೌಡರು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಗೆ ನಾವು ಸ್ವತಂತ್ರವಾಗಿ ಅಭ್ಯರ್ಥಿ ಆಗ್ತೀವಿ ಅನ್ನೋದು ಒಂದಿದೆಯಲ್ಲ, ಆ ಒಂದು ಹೇಳಿಕೆ ಕೂಡ ಮತ್ತಷ್ಟು ತಲ್ಲಣ. ಅಂದ್ರೆ ರಾಜಕೀಯವಾಗಿ ಏನು ಒಂದು ಗುಂಪಾಗಿ ಚುನಾವಣೆ ಸ್ಪರ್ಧೆ ಮಾಡಿ ನಾವು ಗೆಲ್ಬೇಕು ಅಂತ ಇರ್ತದಲ್ಲ, ಅವ್ರಿಗೆ ಒಂದ್ ಸ್ವಲ್ಪ ತಣ್ಣೀರ್ ಹಾಕ್ದಂಗ್ ಆಯ್ತು ಈ ಹೇಳಿಕೆ. ಸೊ NDA ಮೈತ್ರಿ ವಿಧಾನಸಭಾ ಚುನಾವಣೆಗೆ ಮಾತ್ರ ಅಂತ ಈಗ ನಂಬ್ಕೊಂಡವ್ರಲ್ಲ ಎಲ್ಲ, ಇದು ಕೂಡ ಬ್ರೇಕಿಂಗ್ ನ್ಯೂಸ್ ಆಗಿ ಇದೇ ದೇವೇಗೌಡರ ಬಾಯಲ್ಲಿ ಬಂದ್ರು ಆಶ್ಚರ್ಯ ಇಲ್ಲ ಚೇತು. ಸೊ ಹಾಗಾಗಿ ಇಲ್ಲಿ ಜೆಡಿಎಸ್ ಭದ್ರಕೋಟೆ, ಜೆಡಿಎಸ್ ಕಾರ್ಯಕರ್ತರು ಹೆಚ್ಚಾಗಿದ್ರು, ಇದಾರೆ. ಬಿ ಸತ್ಯನಾರಾಯಣಪ್ಪ ಅವರು ಶಾಸಕರಾಗಿ ಮಂತ್ರಿಯಾಗಿದ್ದಂತಹ ಸಿರಾ ಕ್ಷೇತ್ರ ಇದು. ಸೊ ಹಾಗಾಗಿ ಈಗೇನಿದೆ, NDA ಮೈತ್ರಿ ಅಂತ ಅಂತ ಬಂದಾಗ ಜೆಡಿಎಸ್ನವ್ರಿಗೆ NDA ಮೈತ್ರಿ ಅಭ್ಯರ್ಥಿಯಾಗಿ ಘೋಷಣೆ ಮಾಡ್ತಾರೋ, ಬಿಜೆಪಿ ಅವ್ರಿಗೆ ಘೋಷಣೆ ಮಾಡ್ತಾರೋ, ಅದು ಇನ್ನೂ ಹೈಕಮಾಂಡ್ ಲೆಕ್ಕದಲ್ಲಿ ಇರ್ತದೆ. ರಾಷ್ಟ್ರೀಯ ಪಕ್ಷದ ಮುಖ್ಯಸ್ಥರು ಯಾರಿದಾರೋ ಅವ್ರು ಕುತ್ಕೊಂಡು ಚರ್ಚೆ ಮಾಡ್ತಾರೆ. ಸೊ ಇಲ್ಲಿ ಏನಿದೆ ಅಂತಂದ್ರೆ, ಈ ವಿಧಾನಸಭಾ ಚುನಾವಣೆಯಲ್ಲಿ ಸುಮಾರು 50,000ಕ್ಕಿಂತ ಹೆಚ್ಚು ಮತ ಪಡೆದಿದ್ರು ಉಗ್ರೇಶ್ ಅವರು. ಅವ್ರದ್ದು ಒಂದು ಶಕ್ತಿ ಪ್ರದರ್ಶನ ಅಂತ ಅಂದ್ರೂ ತಪ್ಪಾಗಲ್ಲ ಇದು. ಯಾಕಂತಂದ್ರೆ ಚುನಾವಣೆ 2 ವರ್ಷ ಮಾತ್ರ, 2-2.5 ವರ್ಷ ಮಾತ್ರ ಇರೋದ್ರಿಂದ ನನ್ನ ಜನ, ನನ್ನ ಪ್ರೀತಿಸಿದಂತಹ ಜನ, ನನಗೆ ಮತ ಹಾಕಿದಂತ ಜನ ನನ್ನ ಜೊತೆ ಇದ್ದಾರೆ ಅಂತ ತೋರಿಸ್ತಾವ್ರೆ ವಿರೋಧಿಗಳಿಗೆ ಅಂತಾನು ಅನ್ಕೋಬಹುದು. ಅದೇ ರೀತಿ ಮೊನ್ನೆ ಒಂದು ಜೆಡಿಎಸ್ ನ ಯುವ ಅಧ್ಯಕ್ಷ ಪುನೀತ್ ಗೌಡ ಅವ್ರದ್ದು ಕೂಡ ಒಂದು ಬರ್ತ್ಡೇ ಮಾಡಿದ್ರು, ದೊಡ್ಡ ಮಟ್ಟದಲ್ಲಿ ಮಾಡಿದ್ರು, ಕ್ಯಾನ್ ಎಲ್ಲ ಹಂಚ್ಕೊಳ್ಳೋದು. ಯಾಕಂದ್ರೆ ಈಗ ಯುವ ರಾಜಕಾರಣಿ ಮಾಡೋದು ತಪ್ಪು ಅಂತ ಹೇಳಲ್ಲ. ಯಾಕಂದ್ರೆ ರಾಜಕೀಯದಲ್ಲಿ ಏನಾದ್ರೂ ನಾನು ಗುರುತಿಸ್ಕೋಬೇಕು ಅಂತ ಅಂದಾಗ ಇಂತಹ ಸಮಾವೇಶಗಳು ಮಾಡಿ ಮುನ್ನೆಲೆಗೆ ಬಂದವರೇ ಲೀಡರ್ ಆಗಿರೋದು.
ಸಮಾವೇಶಗಳು. ಎಸ್, ಹೌದು.
ಇದು ಇತಿಹಾಸದಲ್ಲೇ ಇದೆ, ಎಲ್ಲಾ ಕ್ಷೇತ್ರದಲ್ಲೂ ನಡೀತಿದೆ. ನಮ್ ಕ್ಷೇತ್ರದಲ್ಲಿ ನಡೆದಿರೋದೇನು ವಿಶೇಷ ಅಲ್ಲ.
ಸೊ ನಿನ್ನೆ ಪುನೀತ್ ಗೌಡ ಅವರದ್ದು ಹುಟ್ಟುಹಬ್ಬ ನಡೀತು 3ನೇ ತಾರೀಕು. 1ನೇ ತಾರೀಕು ಉಗ್ರೇಶ್ ಅವರ ಹುಟ್ಟುಹಬ್ಬ ನಡೀತು. ಎರಡು ಹುಟ್ಟುಹಬ್ಬಗಳು ಒಂದು ರೀತಿ ಜೆಡಿಎಸ್ ಪಕ್ಷಕ್ಕೆ ಒಂಥರ ಶಕ್ತಿ ಪ್ರದರ್ಶನ ಆದಂಗಾಯ್ತು ಯಾಕೆಂದ್ರೆ ಕಾಂಗ್ರೆಸ್ನವರು ಯಾವುದೇ ಕಾರ್ಯಕ್ರಮಗಳನ್ನ, ಸಮಾವೇಶಗಳನ್ನ ಶಿರಾದಲ್ಲಿ ಮಾಡಿಲ್ಲ.
ಅದು.
ಬಿಜೆಪಿ ಪಕ್ಷದವರು ಯಾವುದೇ ಚುನಾವಣೆಗಳ ಸಂದರ್ಭ ಇಟ್ಕೊಂಡು ಸಮಾವೇಶಗಳನ್ನ ಮಾಡಿಲ್ಲ. ಆದ್ರೆ ಮಾಡ್ತಾ ಇರೋ ಸಮಾವೇಶಗಳು ಹುಟ್ಟುಹಬ್ಬದ ನೆಪ ಇಟ್ಕೊಂಡು ಜೆಡಿಎಸ್ ಶಕ್ತಿ ಪ್ರದರ್ಶನವನ್ನ ಪ್ರೂವ್ ಮಾಡ್ತಾರೆ. ಯಾಕೆಂದ್ರೆ 2023ರ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಯಲ್ಲಿ ಉಗ್ರೇಶ್ ಅವರು 58,000 ಓಟ್ ಕಳ್ತಾರೆ. ಒಬ್ಬ ಬಡ ಕುಟುಂಬದಲ್ಲಿ ಹುಟ್ಟಿದ ವ್ಯಕ್ತಿ, ಸಾಮಾನ್ಯ ಕಾರ್ಯಕರ್ತ 58,000 ಓಟ್ಗಳನ್ನ ಪಡೆದಿದ್ದಾರೆ ಅಂದ್ರೆ it's not easy. ಯಾಕೆಂದ್ರೆ ಅವ್ರ ಜೊತೆ ಸ್ಪರ್ಧೆ ಮಾಡಿದವ್ರು ಯಾರು ಅನ್ನೋದು ನಾವು ಟ್ಯಾಲಿ ಮಾಡ್ಬೇಕಾಗ್ತದೆ. ಒಬ್ರು ಮಾಜಿ ಸಚಿವರು, ಒಬ್ರು ಮಾಜಿ ಶಾಸಕರು. ಅಂತ ಸಂದರ್ಭದಲ್ಲಿ ಉಗ್ರೇಶ್ ಅವರು ಅಷ್ಟು ಮತಗಳನ್ನ ತೆಗೆದುಕೊಂಡಿದ್ದಾರೆ. It's great. ಅದ್ರ ಜೊತೆಗೆ 2026ರಲ್ಲಿ ಏನು ಹುಟ್ಟುಹಬ್ಬ ನಡೀತು, ಮೊನ್ನೆನೂ ಕೂಡ ಗಮನಿಸಿದ ಹಾಗೆ ನಾವು ನೀವು ಹೋಗಿದ್ವಿ, ಸಾಕಷ್ಟು ಜನಗಳು ಸೇರಿದ್ರು. ಒಂದು ರೀತಿ ಉಗ್ರೇಶ್ ಅವರಿಗೆ ಜನಗಳ ಬೆಂಬಲ ಅಲೆ ಸ್ಟಾರ್ಟ್ ಆಗ್ತಾ ಇದೆಯಾ ಅನ್ನೋದು ಒಂದು ಪ್ರಶ್ನೆ. ಆದ್ರೆ ಪುನೀತ್ ಗೌಡರ ಹುಟ್ಟುಹಬ್ಬದಲ್ಲೂ ಕೂಡ ಜನಗಳು, ಕಾರ್ಯಕರ್ತರು, ಎಲ್ಲ ಮುಖಂಡರುಗಳು ಸೇರಿದ್ರು. ಅಲ್ಲಿ ಮುಖಂಡರುಗಳು ಏನ್ ಭಾಷಣ ಮಾಡಿದ್ರು ಅನ್ನೋದು ಬಹಳ ಮುಖ್ಯ ಆಗ್ತದೆ. ನೀವು ನೋಡಿಸ್ಬೋದು, ಎಸ್ ಆರ್ ಗೌಡರು ಭಾಷಣ ಮಾಡ್ತಾರೆ, 2028ಕ್ಕೆ ನಮ್ಮ ಅಭ್ಯರ್ಥಿ ಶಾಸಕರಾಗಬೇಕು. ಸತ್ಯಪ್ರಕಾಶ್ ಮಾತನಾಡ್ತಾರೆ, ನಮ್ಮ ತಂದೆಯವರು ಸಾಗೋಳಿ ಜಮೀನನ್ನ ಕೊಟ್ಟು ಈ ತಾಲೂಕಿನಲ್ಲಿ ಒಳ್ಳೆಯ ರಾಜಕಾರಣಿಯಾಗಿದ್ದವರು, ಅಂತವ್ರ ಹೆಸರು ಉಳಿಸ್ಬೇಕಾದ್ರೆ ನಮ್ಮ ಪಕ್ಷದಿಂದ ಶಾಸಕರಾಗಬೇಕು. ಉಗ್ರೇಶ್ ಅವ್ರು ಹೇಳ್ತಾರೆ, ಯಾರಿಗೇ ಟಿಕೆಟ್ ಕೊಡ್ಲಿ, ನಾವೆಲ್ಲರೂ ಕೂಡ ಒಟ್ಟಾಗಿ ಶಕ್ತಿ ಪ್ರದರ್ಶನವನ್ನು ಮಾಡ್ತೇವೆ ಅಂತ ಮಾತು ಹೇಳಿದ್ರು.
ಎಸ್ ಚೇತು, ಈಗ ಶಿರಾ ಕ್ಷೇತ್ರದಲ್ಲಿ ಎಲ್ಲಾ ನಾಯಕರು ತಮ್ಮ ತಮ್ಮ ಅಭಿಪ್ರಾಯವನ್ನ ಹೇಳ್ಕೊಂತ ಬಂದ್ರು.
ಓಕೆ.
ಶಿರಾ ಕ್ಷೇತ್ರದಲ್ಲಿ ಜೆಡಿಎಸ್ ಶಾಸಕ ಆಗ್ಬೇಕು ಅನ್ನೋದೇ ಅವ್ರ ಆಸೆ.
ಹ್ಮ್
ಸೊ ಈಗ ನೀವು ಕಾಂಗ್ರೆಸ್ ಅವ್ರು ನೋಡ್ಬೋದು, ಮುಖ್ಯಮಂತ್ರಿ ಬದಲಾವಣೆ ವಿಚಾರವನ್ನ ಸಾಕಷ್ಟು ಶಾಸಕರು ಹೇಳ್ತಾರೆ, ಇವ್ರು ಆಗ್ತಾರೆ ಇಲ್ಲ ಇವ್ರು ಮುಂದುವರಿತಾರೆ ಅಂತಾನೆ ಹೇಳ್ತಾರೆ.
ಹ್ಮ್ ಎಸ್
ಸೊ ಕೊನೆಗೊಂದ್ ಮಾತು ಹೇಳ್ತಾರೆ ಗೊತ್ತಾ ನಿಮ್ಗೆ, ಹೈಕಮಾಂಡ್ ತೀರ್ಮಾನವೇ ಅಂತಿಮ ತೀರ್ಮಾನ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಸೊ ಇಲ್ಲೂ ಕೂಡ ಪ್ರಭಾವಿಗಳು ಇದ್ರು, ನಾನು ಕೂಡ ಶಾಸಕ ಅಭ್ಯರ್ಥಿ ಅಂತ ಅನ್ಕೊಂಡವರು ಕೂಡ ಇಲ್ಲಿ ನಮ್ಮ ಪಕ್ಷದಿಂದ ಶಾಸಕ ಆಗ್ಬೇಕು ಅಂತಾನೆ ಹೇಳ್ಬೇಕು.
ಹ್ಮ್
ಯಾಕಂದ್ರೆ ಅವರಿಂದನೂ ಒಂದ್ ಪಡೆ ಇರ್ತೈತೆ, ಉಗ್ರೇಶ್ ಅಂದ್ರೆ ಅವರಿಂದನೇ ಒಂದ್ ಪಡೆ ಇದೆ, ಇನ್ನೊಬ್ರು ಅಭ್ಯರ್ಥಿ ಅಂತಂದ್ರೆ ಅವರಿಂದನೇ ಒಂದ್ ಪಡೆ ಇದೆ.
ಎಸ್
ಸೊ ಇವರೆಲ್ಲಾ ಸೇರ್ಕೊಂಡು ಒಮ್ಮತದ ಒಂದು ನಿರ್ಧಾರಕ್ಕೆ ಬಂದ್ರೆ 100% ಶಿರಾದಲ್ಲಿ ಜೆಡಿಎಸ್ ಶಾಸಕ ಆಗೋದು ಯಾರು ತಪ್ಸಕ್ ಸಾಧ್ಯನೇ ಇಲ್ಲ.
ಹ್ಮ್ no doubt. Yes yes
so ಇಲ್ಲಿ ಏನಾಗ್ತವೆ, ಈ ಸಣ್ಣ ಸಣ್ಣ ಮಟ್ಟದಲ್ಲೂ ಬಣ ರಾಜಕೀಯ ಅಂತ ನಡೀತದೆ.
ಹ್ಮ್
ಇದು ಮುನ್ನೆಲೆಗೆ ಯಾವುದೇ ಕಾರಣಕ್ಕೂ ಬರಲ್ಲ, ಅವ್ರವರೇ ಮಾತಾಡ್ತಾರೆ. ಸೊ ಇದು ವಿಚಾರನೂ ಅಷ್ಟೇ, ಶಿರಾದ್ದು ಕೂಡ, ಶಿರಾದಲ್ಲಿ ಶಾಸಕ ಜೆಡಿಎಸ್ ನವ್ರಿಗೆ ಮಾಡ್ಬೇಕು ಅಂತ ಎಲ್ಲಾ ನಾಯಕರು ಅಭಿಪ್ರಾಯ ಪಡ್ತಾರೆ.
ಹ್ಮ್
ಒಳ ಒಳಗಿಂದ ಇವ್ರ ಬಣದಿಂದ ಪ್ರೆಷರ್ ಹಾಕ್ತಾರೆ ಹೈಕಮಾಂಡ್ ಮೇಲೆ.
ಹ್ಮ್
ಹೈಕಮಾಂಡ್ ಅಂದ್ರೆ ಜೆಡಿಎಸ್ಗೆ ಕುಮಾರಸ್ವಾಮಿ ಅವರು.
ಎಸ್
ಈ ಮಾಗಡಿಯ ಒಂದು ಕೇತಕೆನಹಳ್ಳಿ ತೋಟದ ಮನೆಯಲ್ಲಿ ಅಂತಿಮವಾಗಿ ನಿರ್ಧಾರ ಆಗುತ್ತೆ ಈ ವಿಚಾರ.
ಹ್ಮ್
ಅಲ್ಲಿವರೆಗೂ ಕೂಡ ಇವ್ರೊಂದ್ ಬಣ ಕರ್ಕೊಂಡು ಹೋಗ್ತಾರೆ, ಓಡಾಡ್ತಾರೆ, ಇವ್ರೊಂದ್ ಬಣ ಕರ್ಕೊಂಡು ಹೋಗ್ತಾರೆ, ಓಡಾಡ್ತಾರೆ. ಇನ್ನು ಸಾಕಷ್ಟು ರಾಜಕೀಯ ತಿರುವುಗಳು ಶಿರಾ ಕ್ಷೇತ್ರದ ಜೆಡಿಎಸ್ ಅಲ್ಲಿ ಪಡ್ಕೋಬಹುದು ಅನ್ನೋದು ನಾವ್ ಹೇಳೋದಲ್ಲ, ಜನ ಮಾತಾಡ್ತಾವ್ರೆ.
ಎಸ್
ಸೊ ಅಂತಿಮವಾಗಿ ಜೆಡಿಎಸ್ ನವರು ಘೋಷಣೆ ಮಾಡಿದಾಗ ಮಾತ್ರ ಸಾಧ್ಯ ಆಗುತ್ತೆ. ಈ ಅಭ್ಯರ್ಥಿಯಿಂದ ಯಾರೆಲ್ಲ ಮುಖಂಡರು ಇದ್ದಾರೆ, ಯಾರೆಲ್ಲ ಮುಖಂಡರು ಈ ಒಂದು ಚುನಾವಣೆಗೆ ನಿಂತಿದ್ದಾರೆ ಅನ್ನೋದು ಆಗ ತೀರ್ಮಾನ ಆಗುತ್ತೆ.
ಇನ್ನೊಂದು ಗಮನಿಸ್ಬೇಕು, ಇಡೀ ಕರ್ನಾಟಕದಲ್ಲಿ 224 ವಿಧಾನಸಭಾ ಕ್ಷೇತ್ರಗಳು ಬರ್ತವೆ.
ಹೌದು.
ಆದ್ರೆ ಇನ್ನೂ 2 ವರ್ಷಗಳು ಚುನಾವಣೆಗೆ ಬಾಕಿ ಇದ್ರೂ ಕೂಡ ನಮ್ಮ ಶಿರಾದಲ್ಲಿ ನಡೀತಕ್ಕಂಥ ರಾಜಕಾರಣ ಇನ್ನೆಲ್ಲೂ ನಡೆಯಲ್ಲ. ನೀವು ಗಮನಿಸ್ಕೊಬರ್ರಿ, ಗುಬ್ಬೆಯಲ್ಲಿ ಯಾವುದೇ ಸಮಾವೇಶಗಳು ನಡೆಯಲ್ಲ, ಲೀಡರ್ಗಳು ಓಡಾಡಲ್ಲ, ಕೊರಟಗೆರೆಯಲ್ಲಿ ಓಡಾಡಲ್ಲ, ಮಧುಗಿರಿಯಲ್ಲಿ ಓಡಾಡಲ್ಲ.
ಹೌದು ಹೌದು ಹೌದು
ಆದ್ರೆ ಶಿರಾದಲ್ಲಿ ಮಾತ್ರ ಪ್ರತಿನಿತ್ಯ ರಾಜಕಾರಣ ನಡೀತಾನೆ ಇರ್ತದೆ. ಪ್ರತಿನಿತ್ಯ ಏನು ಅಂತಾರೆ ರಾಜಕಾರಣ ತಿರುವುಗಳು ನಡೀತಾನೆ ಇರ್ತವೆ. ಹಾಗಾದ್ರೆ ನನ್ನ ಪ್ರಕಾರ ಕರ್ನಾಟಕದಲ್ಲಿ ಶಿರಾ ಅನ್ನೋದು ಒಂದು ರೀತಿ ಏನ್ ಹೇಳ್ತಾರೆ ಕೈಗನ್ನಡಿದಂಗೆ ರಾಜಕಾರಣದಲ್ಲಿ. ಯಾಕೆಂದ್ರೆ ಶಿರಾ ಭದ್ರಕೋಟೆ ಆಗಿರೋದು JDS ಭದ್ರಕೋಟೆ ಅಂತ ಗೊತ್ತು. ಯಾಕೆಂದ್ರೆ ದಿವಂಗತ ಸತ್ಯನಾರಾಯಣ ಅವರು ಸಾಗೋಳಿ ಜಮೀನ್ ಕೊಟ್ರು, ಸಚಿವರಾದ್ರು, ಜಯಚಂದ್ರ ಅವರು ಬಂದ್ರು, ಒಂದು ರೀತಿ ನೀರಾವರಿ ಕ್ರಾಂತಿ ಏರಿಸಿದ್ರು. ಈ ರೀತಿ ಒಂದು ರೀತಿ ಶಿರಾ ರಾಜ್ಯದಲ್ಲೇ ಭೂಪಟವಾಗಿ ಉಳಿದಿದೆ. ಅಂತ ಸಂದರ್ಭದಲ್ಲಿ ಶಿರಾ JDS ನ ಅಭ್ಯರ್ಥಿ ಯಾರಾಗ್ತಾರೆ ಮತ್ತೆ ಅವರಿಂದ ಯಾವ ರೀತಿ ಜನಗಳು ನಿಲ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ.
ಹೌದು, ಖಂಡಿತ.
ಯಾಕೆಂದ್ರೆ ಉಗ್ರೇಶ್ ಅವ್ರು ನಿಲ್ತಾರೆ, 58,000 ಓಟ್ ತಳ್ತಾರೆ, ಅಂದ್ರೆ ಹತ್ರದಲ್ಲಿದ್ದಾರೆ, ಒಂದು ಶಾಸಕರಾಗಬಹುದು JDS ಇಂದ ಅಂತ ತೋರಿಸಿದ್ರು. ಅದು ಯಾರು ಅಲ್ಲಿ ಫಸ್ಟ್ ಲೈನ್ ರಾಜಕಾರಣಿಗಳಿದ್ದಾರೆ, SR ಗೌಡ್ರು ಆಗಿರ್ಬೋದು, ಸತ್ಯಪ್ರಕಾಶ್ ಇರ್ಬೋದು, ಕಲ್ಕೆರೆ ರವಿಕುಮಾರ್ ಇರ್ಬೋದು, ಮಧುಮರ್ ರಂಗಸ್ವಾಮಿ ಇರ್ಬೋದು, ಇವರೆಲ್ಲರೂ ಕೂಡ ಯಾವ ರೀತಿ ಒಗ್ಗಟ್ಟಾಗಿ ಪ್ರದರ್ಶನವನ್ನ ಮಾಡಿ ಯಾರು ಅಭ್ಯರ್ಥಿ ಹೈಕಮಾಂಡ್ ಘೋಷಿಸುತ್ತೋ ಅವ್ರ ಪರವಾಗಿ ಕರೆಕ್ಟಾಗಿ ಮತದಾನ ಮಾಡಿದ್ದೇ ಆದ್ರೆ ನಿಜವಾಗ್ಲೂ ಕೂಡ JDS ಅಭ್ಯರ್ಥಿ ಶಾಸಕರಾಗೋದ್ರಲ್ಲಿ ಅನುಮಾನ ಇಲ್ಲ. ಆದ್ರೆ ಇವರಲ್ಲಿ
ಚೇತನ್, ಈಗ ಅಳೆದು ತೂಗಿ ಲೆಕ್ಕ ಹಾಕೋದಿದೆಯಲ್ಲ, ಅದೇ ಹೈಕಮಾಂಡ್ ಕೆಲಸ.
ಎಸ್
ಈ ದಿವಂಗತ ಬಿ ಸತ್ಯನಾರಾಯಣ್ ಸಾಹೇಬ್ರ ಒಂದು ಕುಟುಂಬ ಮತ್ತೆ ಅವರ ಫಾಲೋವರ್ಸ್ ಇದಾರಲ್ಲ, ಅವ್ರನ್ನೂ ಕೂಡ ಪಕ್ಷ ಪರಿಗಣಿಸ್ತದೆ.
ಎಸ್
ಈಗ ಸದ್ಯಕ್ಕೆ JDS ನ ತಾಲೂಕು ಅಧ್ಯಕ್ಷರು ಸತ್ಯಪ್ರಕಾಶ್ ಇರೋದ್ರಿಂದ ಅವ್ರನ್ನೂ ಕೂಡ ಪಕ್ಷ ಪರಿಗಣನೆ ಮಾಡ್ತದೆ.
ಎಸ್ ಎಸ್
ಮತ್ತೆ ಇನ್ನೇನ್ ಎರಡನೇ ಹಂತ ಮೂರನೇ ಹಂತ ಅಂತ ಲೀಡರ್ಗಳಿದಾರಲ್ಲ JDS ಅಲ್ಲಿ, ಅವ್ರನ್ನೂ ಕೂಡ ಗಣನೆಗೆ ತಕ್ಕೊಂಡು ಅಂತಿಮವಾಗಿ ಟಿಕೆಟ್ ಫೈನಲ್ ಮಾಡೋದು.
ಎಸ್
ಸೊ ಅವ್ರು ಬಿಟ್ಟು ಇವ್ರು ಬಿಟ್ಟು ಇವ್ರು ಯಾರು ಅನ್ನೋ ತರಾನು JDS ಅಲ್ಲಿ ಆಗ್ಬೋದು, ಆಶ್ಚರ್ಯ ಪಡೋಂಗಿಲ್ಲ. ಅಥವಾ ಯಥಾಸ್ಥಿತಿ ಕಳೆದ ಬಾರಿ ಜನ ಬೆಂಬಲ ಕೊಟ್ಟಿದ್ದಾರೆ ನಮ್ಮ ಪಕ್ಷಕ್ಕೆ, ಏನಿದೆ ಅದೇ ಮಾಡ್ಕೊಂಡು ಹೋಗ್ರಿ ಅಂತ ಅಂದ್ರು ಆಶ್ಚರ್ಯ ಇಲ್ಲ.
ಎಸ್
ಇನ್ನು ಬಹಳಷ್ಟು ರಾಜಕೀಯ ಚರ್ಚೆಗಳು ಹೈಕಮಾಂಡ್ ಅಂದ್ರೆ ಕುಮಾರಸ್ವಾಮಿ ಅವರ ಅಂಗಳದಲ್ಲಿ ನಡೀತದೆ. ಸೊ ಅಂತಿಮವಾಗಿ ಏನ್ ಕೊಟ್ರು ಅಭಿಮಾನಿಗಳು ಅಭಿಮಾನಿಗಳೇ ಸ್ವೀಕಾರ ಮಾಡೇ ಮಾಡ್ತಾರೆ.
ಎಸ್
JDS ಪಕ್ಷದ ಏನು ಅಭಿಮಾನಿಗಳು ಅಂತಾರೆ, ಅವ್ರನ್ನ ಜನ ಮಾತಾಡ್ತಾರಲ್ಲ, JDS ಪಕ್ಷದಲ್ಲಿರುವಂತಹ ಹುಚ್ಚು ಅಭಿಮಾನಿಗಳು ಅಂದ್ರೆ ಪಕ್ಷ ನಿಷ್ಠೆ ಅಭಿಮಾನಿಗಳು ಎಲ್ಲೂ ಇಲ್ಲ ಅಂತ ಮಾತಾಡ್ತಾರಲ್ಲ, ಅವರು ಯಾವ್ದೇ ಬದಲಾವಣೆ ಮಾಡಿದ್ರು ಕೂಡ ಅವ್ರು ಒಂದ್ ಸ್ಟ್ಯಾಂಡ್ ಅಲ್ಲಿ ನಿಂತ್ಕೊಂತಾರೆ, ನೋ ಡೌಟ್.
ಇನ್ನೆಲ್ಲೂ ಇಲ್ಲ, ಎಸ್
ಸೊ ಇಲ್ಲಿ NDA ಅಭ್ಯರ್ಥಿ ಆದ್ರೆ ಕಾಂಗ್ರೆಸ್ಸಿಗೆ ಲಾಭ ಆಗುತ್ತೋ ಅಥವಾ ಬಿಜೆಪಿ ಅವರು ಅವ್ರ ಕ್ಯಾಂಡಿಡೇಟು, ಜೆಡಿಎಸ್ ಅವರು ಇವ್ರ ಕ್ಯಾಂಡಿಡೇಟು, ಕಾಂಗ್ರೆಸ್ ಕಾಂಗ್ರೆಸ್ ಕ್ಯಾಂಡಿಡೇಟು ಅಂತ ಆದಾಗ ಈ ಲಾಭ ಯಾರಿಗಾಗುತ್ತೆ ಅನ್ನೋದು ಸಾಕಷ್ಟು ಚರ್ಚೆಯಲ್ಲಿ ಇರ್ತೈತೆ. ಮತದಾರರು ಈಗಾಗ್ಲೇ ಪ್ರಬುದ್ಧರು. ಈಗ ಹಿಂದೆ ನಡೆದ ಚುನಾವಣೆಗೂ ಈಗ ಬರುವಂತ ಚುನಾವಣೆಗೂ ಆಲ್ರೆಡಿ ಬಹಳಷ್ಟು ಎಜುಕೇಟೆಡ್ ಮತದಾರರು ಈಗ ಪಟ್ಟಿಯಲ್ಲಿ ಸೇರ್ಕೊಂಡಿದ್ದಾರೆ. ಅವರು ಕೂಡ ಅಂತಿಮವಾಗಿ ನೋಡಿ, ಅಳೆದು ತೂಗಿ, ಅಭಿವೃದ್ಧಿಯನ್ನ ಲೆಕ್ಕ ಹಾಕೊಂಡು ಮತ ಹಾಕೋದ್ರಲ್ಲಿ ನೋ ಡೌಟ್ ಈಗ ಬರುವಂತ 28ರ ಚುನಾವಣೆಯಲ್ಲಿ. ಸೊ ಹಾಗಾಗಿ ನೋಡೋದು, ಇನ್ನು ಸಮಾವೇಶಗಳು ಇಷ್ಟಕ್ಕೆ ಮುಗ್ದಿಲ್ಲ, ಇನ್ನು ಬರ್ತಾರೆ. ನೀವು ನೋಡ್ಬೋದು, ಹಿಂದೆನೂ ಕೂಡ ಸಾಸ್ಲು ಸತೀಶ್ ಅಂತಾನು ಕೂಡ ಒಬ್ಬ ನಾನೇ ಅಭ್ಯರ್ಥಿ ಅಂತ ಬರ್ತಾರೆ. ಅವರು ಕೂಡ ಒಂದು ದೊಡ್ಡ ಸಮಾವೇಶ ಮಾಡ್ತಾರೆ. BK Manjanna ಅವರು ಕೂಡ ಒಂದು ಬರ್ತ್ಡೇ ಅನ್ನ ಮಾಡ್ತಾರೆ. ನನ್ಗೇನು ಗೊತ್ತಿಲ್ಲ, ನನ್ನ ಅಭಿಮಾನಿಗಳು ಮಾಡಿದ್ರು ಅಂತ ಅಂತಾರೆ.
ಆದ್ರೆ ಇನ್ನೊಂದು ಗಮನಿಸ್ಬೇಕು, ಕೇವಲ ಶಿರಾ ತಾಲೂಕಲ್ಲಿ ಹುಟ್ಟುಹಬ್ಬ ಆಚರಿಸ್ಕೊಂಡು ಶಕ್ತಿ ಪ್ರದರ್ಶನ ಮಾಡಿಲ್ಲ. ಇದೇ ಸಿದ್ದರಾಮಯ್ಯನವರು 2023ರ ಮುಖ್ಯಮಂತ್ರಿ ಆಗೋಕ್ಕಿಂತ ಮುಂಚೆಲೆ ದಾವಣಗೆರೆಯಲ್ಲಿ ಸಿದ್ದರಾಮೋತ್ಸವ ಮಾಡ್ತಾರೆ. ಅದು ಅವರ ರಾಜಕಾರಣದ ಭವಿಷ್ಯಕ್ಕೆ ನಾಂದಿ ಆಡುತ್ತೆ. ಹಂಗೆ 2026ರ ಹುಟ್ಟುಹಬ್ಬ ಉಗ್ರೇಶ್ ಅವರಿಗೆ ನಾಂದಿ ಆಡುತ್ತೋ, ಪುನೀತ್ ಗೌಡ್ರ ಬೆಳೆಯುವಂತಹ ಹಂತದಲ್ಲಿರ್ತಕ್ಕಂಥ ನಾಯಕನಿಗೆ ಈ ಹುಟ್ಟುಹಬ್ಬ ನಾಂದಿ ಆಡುತ್ತೋ, ಈ ರೀತಿ ನಾನಾ ಪ್ರಶ್ನೆಗಳು ರಾಜಕಾರಣ ವಲಯದಲ್ಲಿ ಉಟ್ಕೊಳ್ತವೆ, ಅದರಲ್ಲಿ ನೋ ಡೌಟ್. ಹಾಗಾಗಿ ಈ ರೀತಿಯಾದ ಹುಟ್ಟುಹಬ್ಬಗಳು ಆ ಪಕ್ಷಕ್ಕೆ ಮತ್ತೆ ಆ ವ್ಯಕ್ತಿಗೆ ಎಷ್ಟು ವರ್ಚಸ್ಸು ತಂದ್ಕೊಡುತ್ತೆ?
ಬಟ್ ಜೆಡಿಎಸ್ ಇನ್ನೊಂದು ವಿಚಾರ ಒಪ್ಪುವಂತದ್ದೇನು ಅಂದ್ರೆ ಚೇತನ್, ಎಷ್ಟೇ ಅವ್ರ ಮೇಲೆ ಇವ್ರಿಗೆ ಬೇಜಾರಿರ್ಲಿ, ಇವ್ರ ಮೇಲೆ ಅವ್ರಿಗೆ ಬೇಜಾರಿರ್ಲಿ, ಮುಖಂಡರ ಮೇಲೆ, ಅದು ಪರ್ಸನಲ್ ಅವ್ರದ್ದು ವಿಚಾರ. ಬಟ್ ಏನಾದ್ರೂ ಒಂದು ಜೆಡಿಎಸ್ ಇಂದ ಕಾರ್ಯಕ್ರಮ, ಜೆಡಿಎಸ್ ಪಕ್ಷದವನು ಅಂತ ಕಾರ್ಯಕ್ರಮ ಮಾಡಿದಾಗ ಎಲ್ಲರೂ ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಒಂದು ಶುಭ ಕೋರ್ತಾರಲ್ಲ, ಆ ಒಂದು ಒಗ್ಗಟ್ಟಿಗೆ, ಆ ಒಂದು ಸಮಾವೇಶ ಅದ ಒಗ್ಗಟ್ಟಿಗೆ ಒಪ್ಕೋಬೇಕಾದ್ದೆ ನಾವು. ಸೊ ಹಾಗೆ ನೋಡ್ಬೋದು ಮುಂದಿನ ದಿವಸಗಳಲ್ಲಿ ಯಾವ್ಯಾವ ರೀತಿ ರಾಜಕಾರಣ ತಿರುಗುತ್ತದೆ ಅನ್ನೋದು. ಯಾವ್ದು ನಾನು ಪದೇ ಪದೇ ಹೇಳ್ತೀನಿ, ರಾಜಕೀಯ ನಿಂತ ನೀರಲ್ಲ, ಹರಿಯೋ ನೀರು, ಯಾವ ರೀತಿ ಬೇಕಾದ್ರೂ ಆಕಾರ ಪಡ್ಕೋಬಹುದು.
ಹೇಳಕ್ಕಾಗಲ್ಲ.
ಸೊ ಸದ್ಯದ ಪರಿಸ್ಥಿತಿಗೆ ರಾಜಕಾರಣದಲ್ಲಿ ಸಮಾವೇಶ ಅನ್ನೋದು ಒಂದು ಗ್ರಿಪ್ ಅಂತಾನೆ ಹೇಳ್ಬೋದು ಅದು ಈಗ.
ಸರ್ವೇ ಸಾಮಾನ್ಯ. ಓಕೆ, ಉಗ್ರೇಶ್ ಅವರ ಹುಟ್ಟುಹಬ್ಬ ಜೆಡಿಎಸ್ ಪಕ್ಷಕ್ಕೆ ಯಾವ ರೀತಿ ವರ್ಚಸ್ಸು ತಂದ್ಕೊಡುತ್ತೆ, ಮತ್ತೆ ಉಗ್ರೇಶ್ ಅವರಿಗೆ ವೈಯಕ್ತಿಕವಾಗಿ ಯಾವ ರೀತಿ ವರ್ಚಸ್ಸು ತಂದ್ಕೊಡುತ್ತೆ ಮುಂದಿನ ಚುನಾವಣೆಗಳಿಗೆ, ಮತ್ತೆ ಪುನೀತ್ ಗೌಡ ಅವರ ಹುಟ್ಟುಹಬ್ಬ ಪಕ್ಷಕ್ಕೆ ಎಷ್ಟು ಲಾಭ ತಂದ್ಕೊಡುತ್ತೆ, ಮತ್ತೆ ವೈಯಕ್ತಿಕವಾಗಿ ಎಷ್ಟು ಲಾಭ ಕೊಡುತ್ತೆ, ಈ ರೀತಿಯಾದ ನಾನಾ ಪ್ರಶ್ನೆಗಳು ರಾಜಕಾರಣದಲ್ಲಿ ಹುಟ್ಕೊಳ್ತವೆ. ಈ ರೀತಿಯಾದ ಚರ್ಚೆಗಳನ್ನ ನಿಮ್ಮ ಮುಂದೆ ನಾವಿಬ್ರು ಕೂಡ ಹೊರತರ್ತೇವೆ.
ಹಾಗೆ ಎಸ್ ವೀಕ್ಷಕರ, ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಜೆಡಿಎಸ್ ಪಕ್ಷ NDA ಮೈತ್ರಿಯಾಗಿ ಕಣಕ್ಕಿಳಿದ್ರೆ ಒಳ್ಳೇದೋ, ಶಿರಾ ಕ್ಷೇತ್ರದಲ್ಲಿ ಸ್ವತಂತ್ರವಾಗಿ ಕಣಕ್ಕಿಳಿದ್ರೆ ಒಳ್ಳೇದೋ ಅನ್ನೋದು ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡೋ ಮುಖಾಂತರ ತಿಳಿಸಿ.
ನೋಡ್ತಾ ಇರಿ ಪೊಲಿಟಿಕಲ್ ಡಿಬೇಟ್.
ನಮಸ್ಕಾರ.